ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ Amogha Charitre ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾದ ಸ್ವಾಗತ ಬಯಸ್ತೇವೆ. ಪ್ರೀತಿಯ ವೀಕ್ಷಕರೇ, ಕಳೆದ ಅನೇಕ ಸಂಚಿಕೆಗಳಲ್ಲಿ Amogha Charitre ಭಾಗ 2, ಈ ಭಾಗ 2ರಲ್ಲಿ ನಾವು ಯೇಸುಕ್ರಿಸ್ತನ ಬೋಧನೆ ಸಾಮ್ಯದ ಕುರಿತಾಗಿ ನಾವು ಅನೇಕ ವಿಷಯಗಳನ್ನು ಕಲೀಲಿಕ್ಕೆ ಸಾಧ್ಯವಾಯಿತು. ನಮ್ಮದಲ್ಲಿ ದೇವರ ಸೇವಕರು ಅದು ಕಲಿಯುವುದಕ್ಕೆ ಸುಲಭವಾಗಿರುವುದಕ್ಕಾಗಿ ಹೆಚ್ಚು ಕಡಿಮೆ 40 ಸಾಮ್ಯಗಳನ್ನು 8 ವಿಭಾಗವಾಗಿ ನಮ್ಗೆ ಕಲಿಸ್ತಾ ಇದ್ದಾರೆ. ಈಗಾಗಲೇ ನಾವು 2 ವಿಭಾಗಗಳನ್ನು ಕಲಿತು ಮೂರನೇ ವಿಭಾಗಕ್ಕೆ ನಾವು ಹೋಗಿರ್ತೇವೆ. ಪರಲೋಕ ರಾಜ್ಯ ಮತ್ತು ಮನುಷ್ಯರೊಂದಿಗೂ ದೇವರೊಂದಿಗೆ ಇರುವಂಥ ಪ್ರೀತಿಯ ವಿಷಯವಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಮ್ಮದಲ್ಲಿ ಇವತ್ತು ಸಹ ಕಲಿಸಿಕೊಡೋದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರು ಇದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ ಲಾರ್ಡ್. ಪಾಸ್ಟರ್, ಈ ಸಾಮ್ಯಗಳ ಕಲಿವಿಕೆಯಲ್ಲಿ 8 ಭಾಗಗಳಲ್ಲಿ 2 ಭಾಗ ಈಗಾಗಲೇ ನಾವು ಕಲಿತಾಗಿದೆ. ಮೂರನೇ ಭಾಗ ಪರಲೋಕ ರಾಜ್ಯ ಮತ್ತು ದೇವರೊಂದಿಗೆ ಮನುಷ್ಯರೊಂದಿಗೆ ಇರುವ ಪ್ರೀತಿಯ ವಿಷಯವಾಗಿ, ಅದರಲ್ಲಿ ಈಗಾಗಲೇ ನಾವು 2 ಸಾಮ್ಯಗಳನ್ನು ಕಲಿತೇವೆ ಅನ್ನಿಸ್ತದೆ. ಮುಂದಿನ ಸಾಮ್ಯದ ಬಗ್ಗೆ ನಮಗೆ ಹೇಳುವುದಾದರೆ ಒಳ್ಳೆಯದಾಗಿರ್ತದೆ ಪಾಸ್ಟರ್.
ಖಂಡಿತ ನಾವು ಆ ಟಾಪಿಕ್ನಲ್ಲಿ ಇನ್ನೊಂದು ಎರಡು ಸಾಮ್ಯಗಳನ್ನು ಸಹ ನೋಡೋಣ. ನಾನಿವತ್ತು ಲೂಕನ ಸುವಾರ್ತೆ 18ನೇ ಅಧ್ಯಾಯ, ಸಾರಿ, ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯದಿಂದ ಇಬ್ಬರು ದಾಸರ ಕ್ಷಮಿಸದಂತಹ ಸೇವಕನ ಒಂದು ಸಾಮ್ಯವನ್ನು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. 18ನೇ ಅಧ್ಯಾಯ ಅಲ್ಲಿ ಹೇಗೆ ನಾವು ಮನುಷ್ಯರೊಂದಿಗೆ ಪ್ರೀತಿಯನ್ನು ಬೆಳೆಸಬೇಕೆಂಬುದಾಗಿ ಸ್ವಾಮಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಕಳೆದ ಸಾಮ್ಯದಲ್ಲಿ ನಾವು ದೇವರೊಂದಿಗೆ ಹೇಗೆ ಪ್ರೀತಿಸಬೇಕೆಂಬುದಾಗಿ ನಾವು ನೋಡಿಕೊಂಡೆವು. ಕಳೆದ ಸಾಮ್ಯದಲ್ಲಿ ಸೀಮೋನ ಮನೆಯಲ್ಲಿ ಊಟಕ್ಕೆ ಕೂತಂತಹ ಯೇಸು ಸ್ವಾಮಿಯ ಬಳಿಯಲ್ಲಿ ಆ ದುರಾಚಾರಣಿಯಾದ ಹೆಂಗಸು ಬಂದು ಪ್ರೀತಿ ತೋರಿಸಿದಾಗ ಸ್ವಾಮಿ ಹೇಳ್ತಾ ಇದ್ದಾನೆ, ಹೆಚ್ಚು ಕ್ಷಮಿಸಲ್ಪಟ್ಟವನು ಹೆಚ್ಚು ಪ್ರೀತಿಸ್ತಾನೆ ಎಂಬುದಾಗಿ.
ಪ್ರೀತಿಸ್ತಾನೆ.
ಅಂದರೆ ದೇವರನ್ನು ನಾವು ಹೆಚ್ಚು ಪ್ರೀತಿಸಲಿಕ್ಕೆ ಕಾರಣ ನಮ್ಮ ಪಾಪಗಳನ್ನು ಹೆಚ್ಚು ಕ್ಷಮಿಸಿರುವುದರಿಂದ. ಈಗ ಕೆಲವರು ಹೇಳ್ತಾರೆ, ನಾನು ಪಾಪವೇ ಮಾಡಲಿಲ್ಲ, ಅದಕ್ಕೆ ನನಗೆ ಸ್ವಲ್ಪ ಕ್ಷಮಿಸಲ್ಪಟ್ಟಿದೆ ಎಂಬುದಾಗಿ. ಹಾಗಲ್ಲ ಅದರ ಅರ್ಥ. ಪ್ರತಿಯೊಬ್ಬರಿಗೂ ದೇವರು ಕ್ಷಮಿಸಿದ್ದಾನೆ. ಪಾಪ ನಾವು ತಿಳ್ಕೊಳ್ಳುವ ರೀತಿಯಲ್ಲಿ ಅಲ್ಲ, ಪಾಪದ ಬಗ್ಗೆ ನಮಗುಂಟಾಗುವ ಮನವರಿಕೆ ಆಧಾರದಲ್ಲಿ ಅದು ಪಾಪವೋ ಅಲ್ಲವೋ ಎಂಬುದಾಗಿ ಅರ್ಥ ಆಗುವಂಥದ್ದು. ನಾವು ದೇವರ ಹತ್ತಿರಕ್ಕೆ ಬರುವಾಗ ಸಣ್ಣ ಪಾಪವೂ ನಮಗೆ ದೊಡ್ಡದಾಗಿ ಅನಿಸ್ತದೆ.
ಹೌದು
ಆದ್ದರಿಂದ ಆ ಪಾಪದ ಕುರಿತಾಗಿರುವ ನಮ್ಮ ಮನವರಿಕೆ ಬದಲಾಗುವಾಗಲೇ ದೇವರು ಎಷ್ಟು ಕ್ಷಮಿಸಿದ್ದಾನೆ ಎಂಬುದಾಗಿ ಅರ್ಥ ಆಗುವಂಥದ್ದು.
ಹೌದು
ಹಾಗೆ ನಾವು ಹೆಚ್ಚು ದೇವರನ್ನು ಪ್ರೀತಿಸುವುದಕ್ಕಾಗಿ ಸಾಧ್ಯ.
ದೇವರನ್ನ ಪ್ರೀತಿಸಲಿಕ್ಕೆ ಅನೇಕ ಕಾರಣಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದಂತಹ ಕಾರಣ ನಮ್ಮ ತಪ್ಪನ್ನು ದೇವರು ಕ್ಷಮಿಸಿದ್ದಾನೆ ಎಂಬುವಂಥದ್ದು. ಯಾವ ಪ್ರತಿಫಲವೂ ಕೇಳದೆ, ಪ್ರತೀಕಾರವೂ ತೀರಿಸದೆ ದೇವರು ನಮ್ಮನ್ನು ಉದಾರವಾಗಿ ಕ್ಷಮಿಸಿದ್ದಾನೆ. ಆದ್ದರಿಂದ ಈ ಆಯುಷ್ಕಾಲ ಪೂರ್ತಿ ದೇವರನ್ನು ಪ್ರೀತಿಸಲು ತೀರದಷ್ಟು ಹಂಗಿನಲ್ಲಿ ನಾವಿದ್ದೇವೆ ಎಂಬುದು ನಾವು ಆ ಸಾಮ್ಯದಲ್ಲಿ ನೋಡಿದೆವು. ಇವತ್ತು ನಾವು ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯದ 21ನೇ ವಾಕ್ಯದಿಂದ 35ನೇ ವಾಕ್ಯದ ತನಕ ನೋಡಿಕೊಳ್ಳೋಣ. ದಯಮಾಡಿ ಓದಿ.
ಆಗ ಪೇತ್ರನು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ಸಹೋದರ ನನಗೆ ತಪ್ಪು ಮಾಡುತ್ತಾ ಬಂದರೆ ನಾನು ಎಷ್ಟು ಸಾರಿ ಅವನಿಗೆ ಕ್ಷಮಿಸಬೇಕು? 7 ಸಾರಿಯೋ ಎಂದು ಕೇಳಲು ಯೇಸು ಅವನಿಗೆ, 7 ಸಾರಿ ಎಂದಲ್ಲ, 70 ಸಾರಿ ಎಂದು ನಿನಗೆ ಹೇಳುತ್ತೇನೆ. ಆದ್ದರಿಂದ ಪರಲೋಕ ರಾಜ್ಯವು ತನ್ನ ಸೇವಕರಿಂದ ಲೆಕ್ಕವನ್ನು ತೆಗೆದುಕೊಳ್ಳಬೇಕೆಂದಿದ್ದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಅವನು ಲೆಕ್ಕ ತೆಗೆದುಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿದಾಗ ಕೋಟ್ಯಾಂತರ ಸಾಲ ಮಾಡಿದವನೊಬ್ಬನನ್ನು ಅವನ ಬಳಿಗೆ ಹಿಡತಂದರು. ಆ ಸಾಲ ತೀರಿಸುವುದಕ್ಕೆ ಅವನಲ್ಲಿ ಏನೂ ಇಲ್ಲದರಿಂದ ಅವನ ಒಡೆಯನು ಅವನನ್ನು, ಅವನ ಹೆಂಡತಿ ಮಕ್ಕಳನ್ನು, ಅವನ ಬದುಕೆಲ್ಲವನ್ನೂ ಮಾರಿ ಅದನ್ನು ತೀರಿಸಬೇಕೆಂದು ಅಪ್ಪಣೆ ಮಾಡಿದನು. ಆ ಸೇವಕನು ಅವನ ಕಾಲಿಗೆ ಬಿದ್ದು ಅವನಿಗೆ, ಒಡೆಯನೇ, ಸ್ವಲ್ಪ ತಾಳಿಕೋ, ನಿನ್ನದೆಲ್ಲ ನಾನು ಕೊಟ್ಟು ತೀರಿಸುತ್ತೇನೆಂಬುದಾಗಿ ನಮಸ್ಕರಿಸಲಾಗಿ ಆ ಸೇವಕನ ಒಡೆಯನು ಕನಿಕರಪಟ್ಟು ಅವನನ್ನು ಬಿಡಿಸಿ ಆ ಸಾಲವನ್ನೆಲ್ಲ ಬಿಟ್ಟು ಬಿಟ್ಟನು. ತರುವಾಯ ಆ ಸೇವಕನು ಹೊರಕ್ಕೆ ಬಂದು ತನಗೆ 100 ಹಣ ಕೊಡಬೇಕಾದ ಒಬ್ಬ ಜೊತೆ ಸೇವಕನನ್ನು ಕಂಡು ಅವನನ್ನು ಹಿಡಿದು, ಎಲಾ, ನನ್ನ ಸಾಲ ತೀರಿಸು ಎಂದು ಹೇಳಿ ಕುತ್ತಿಗೆ ಹಿಸುಕಿದನು. ಆಗ ಅವನ ಜೊತೆ ಸೇವಕನು ಅವನ ಕಾಲಿಗೆ ಬಿದ್ದು, ಸ್ವಲ್ಪ ತಾಳಿಕೋ, ತೀರಿಸುತ್ತೇನೆಂದು ಬೇಡಿಕೊಂಡನು. ಆದರೆ ಅವನು ಒಪ್ಪದೆ ಹೊರಟು ಹೋಗಿ ಆ ಸಾಲ ತೀರಿಸುವ ತನಕ ಅವನನ್ನು ಸೆರೆಮನೆಯಲ್ಲಿ ಹಾಕಿಸಿದನು. ಅವನ ಜೊತೆ ಸೇವಕರು ನಡೆದ ಸಂಗತಿಯನ್ನು ನೋಡಿ ಬಹಳವಾಗಿ ದುಃಖಪಟ್ಟು ಒಡೆಯನ ಬಳಿಗೆ ಬಂದು ನಡೆದದ್ದನ್ನೆಲ್ಲ ತಿಳಿಸಿದರು. ಆಗ ಅವನ ಒಡೆಯನು ಅವನನ್ನು ಕರೆಸಿ, ಎಲಾ ನೀಚನೇ, ನೀನು ನನ್ನನ್ನು ಬೇಡಿಕೊಂಡದ್ದರಿಂದ ಈ ಸಾಲವನ್ನು ನಾನು ಬಿಟ್ಟು ಬಿಟ್ಟೆನಲ್ಲ. ನಾನು ನಿನ್ನನ್ನು ಕರುಣಿಸಿದ ಹಾಗೆ ನೀನು ಸಹ ನಿನ್ನ ಜೊತೆ ಸೇವಕನನ್ನು ಕರುಣಿಸಬಾರದಾಗಿತ್ತೇ ಎಂದು ಹೇಳಿ ಸಿಟ್ಟು ಮಾಡಿ ತನಗೆ ಕೊಡಬೇಕಾದ ಸಾಲವನ್ನು ತೀರಿಸುವ ತನಕ ಪೀಡಿಸುವವರ ಕೈಗೆ ಒಪ್ಪಿಸಿದನು. ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ಸಹೋದರನಿಗೆ ಮನಃಪೂರ್ವಕವಾಗಿ ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವ ನನ್ನ ತಂದೆಯು ನಿಮಗೆ ಹಾಗೆಯೇ ಮಾಡುವನು ಅಂದನು.
ಈ ಸಾಮ್ಯ ಯೇಸು ಸ್ವಾಮಿ ಹೇಳುವಂತಹ ಹಿನ್ನೆಲೆ ನಾವು ನೋಡಿಕೊಂಡೆವು. ಪೇತ್ರನು ಯೇಸು ಸ್ವಾಮಿಯ ಬಳಿಯಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾನೆ. ನನ್ನ ಸಹೋದರನು ನನಗೆ ತಪ್ಪು ಮಾಡುತ್ತಾ ಬಂದರೆ ನಾನು ಎಷ್ಟು ಸಾರಿ ಅವನನ್ನು ಕ್ಷಮಿಸಬೇಕೆಂಬುದಾಗಿ.
ಕ್ಷಮಿಸಿ.
ಅದಕ್ಕೆ ಅವನೇ ಒಂದು ಉತ್ತರ ಹೇಳ್ತಾ ಇದ್ದಾನೆ, 7 70 ಸಾರಿ, ನಾನು ಎಷ್ಟು ಸಾರಿ, 7 ಸಾರಿಯೋ ಎಂದು ಕೇಳಲು ಅಲ್ವಾ.
ಹಾಂ,
ಅಂದರೆ ಪೇತ್ರನೇ ಒಂದು ನಿರ್ಣಯಕ್ಕೆ ಬರ್ತಾ ಇದ್ದಾನೆ, 7 ಸಾರಿ ಸಾಕ ಅಂತ. ಆದರೆ ಯೇಸುಸ್ವಾಮಿ ಹೇಳುವಂಥದ್ದು 7 ಅಲ್ಲ, 70 ಸಾರಿ ನೀನು ಎಂದು ನಾನು ನಿನಗೆ ಹೇಳುತ್ತೇನೆ. 7 ಸಾರಿ ಎಂದಲ್ಲ, 70 ಸಾರಿ ಅಲ್ವಾ. ಅಂದರೆ 7 × 10 ಎಷ್ಟು? 70 ಸಾರಿ ಅಲ್ವಾ.
70.
ಏನು ಇದರಿಂದ ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ?
ಇದರ ಅರ್ಥ ಒಬ್ಬ ಮನುಷ್ಯನಿಗೆ ಒಂದು ದಿವಸ 70 ಸಾರಿ ಕ್ಷಮಿಸಿ 71ನೇ ಸಾರಿ ಮತ್ತೆ ತಿರುಗಿ ಹೊಡಿಬೋದು ಅಂತ ಅದರ ಅರ್ಥ ಅಲ್ಲ. ಯಾಕಂದರೆ ಪ್ರತಿ ಸಾರಿ ನಾವು ಒಬ್ಬ ವ್ಯಕ್ತಿಯನ್ನು ಕ್ಷಮಿಸುವಾಗ ನಾವು ಅದನ್ನು ಬಿಟ್ಟು ಬಿಟ್ಟಿದ್ದೇವೆ, ಮತ್ತು ನಾವು ಫಸ್ಟಿನಿಂದ ಕೌಂಟ್ ಮಾಡಬೇಕು ಅಲ್ವಾ?
ಹೌದು,
ಆಮೇಲೆ ಇನ್ನೊಂದು ತಪ್ಪು ಮಾಡುವಾಗ ಫಸ್ಟನ್ನು ಕ್ಷಮಿಸಿದ್ರೆ ಅದನ್ನು ಬಿಟ್ಟು ಬಿಡಬೇಕು ಅಲ್ವ, ಮತ್ತೆ ಕೌಂಟ್ ಮಾಡಬೇಕು. ಹಾಗೆ ಕೌಂಟ್ ಮಾಡ್ತಾ ಇದ್ದರೆ ಒಂದು ದಿವಸ 70 ಅಲ್ಲ, ಅವನು 100 ಮಾಡಿದ್ರೂ
ಬರಲ್ಲ ಅಷ್ಟು ಲೆಕ್ಕ.
ಬರಲ್ಲ ಅಷ್ಟು. ಯಾಕಂದರೆ ಅದು ದೇವರಲ್ಲಿ ಉದ್ದೇಶಿಸುವಂಥದ್ದು. ಅಲ್ಲದೆ ನಾವು ಕೌಂಟ್ ಮಾಡಿಟ್ಟು 70 ಸಾರಿ ಮಾತ್ರ ಕ್ಷಮಿಸಿದ್ರೆ ಸಾಕು, 71ರಿಂದ ಮತ್ತೆ ಅವನಿಗೆ ಪ್ರತೀಕಾರ ಮಾಡ್ಬೋದು ಅಂತಲ್ಲ ಅದರ ಅರ್ಥ.
ಹಾಂ,
ಅಂದರೆ ಪ್ರತಿ ಸಾರಿ ನಮ್ಮ ಸಹೋದರನ ತಪ್ಪು ಮಾಡುವ ಅದನ್ನು ನಾವು ಕ್ಷಮಿಸಬೇಕು. ಕ್ಷಮಿಸಿದಂತ ಹೇಳಿದ್ರೆ
ಅದೇ ನಾನು ಕೇಳಲಿಕ್ಕಿತ್ತು, ನಾವು ಕ್ಷಮಿಸ್ತೇವೆ ಅಂತ ಹೇಳ್ತೇವೆ ಅಷ್ಟೇ, ಆದರೆ ಅದು ನಮ್ಮ ಹೃದಯದಲ್ಲಿ ಹಾಗೆ ಇರ್ತದೆ ಕೆಲವೊಮ್ಮೆ.
ಅದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಇಂಗ್ಲೀಷ್ ಎರಡು ಪದ ಇದೆ, ಫಾರ್ಗಿವ್ ಆ್ಯಂಡ್ ಫಾರ್ಗೆಟ್ ಅಂತೇಳಿ. ಅಂದ್ರೇನು, ನಾವು ಕ್ಷಮಿಸ್ತೇವೆ, ಮರೆಯಲ್ಲ.
ಮರೆಯಲ್ಲ,
ಮನುಷ್ಯನ ಪ್ರತ್ಯೇಕತೆ. ಆದರೆ ದೇವರ ಪ್ರತ್ಯೇಕತೆ, ಅವನು ಕ್ಷಮಿಸುವುದು ಮಾತ್ರವಲ್ಲ, ಮರೆತು ಬಿಡ್ತಾನೆ ಅಂತ ದೇವರು. ನಮ್ಮನ್ನು ನೀತಿವಂತರನ್ನಾಗಿ ದೇವರು ಮಾಡುವುದು ಅಂತ ಅದರ ಅರ್ಥ ಏನು? ನೀತಿವಂತನ ಎಂಬ ಪದದ ಅರ್ಥ ನಾವು ಪಾಪವೇ ಮಾಡಿಲ್ಲ ಎಂಬುದಾಗಿ ಡಿಕ್ಲೇರ್ ಮಾಡುವಂಥದ್ದು.
ಮಾಡಲಿಲ್ಲ,
ನೋಡಿ, ಅದೆಷ್ಟು ಅಮೂಲ್ಯವಾದದ್ದು ಅಂತಂದರೆ, ನಾನು ಜೀವಮಾನದಲ್ಲಿ ಪಾಪವೇ ಮಾಡಿಲ್ಲ ಅಂತ ದೇವರು ಡಿಕ್ಲೇರ್ ಮಾಡಿಬಿಟ್ಟಿದ್ದಾನೆ. ಅಂದರೆ ನನ್ನ ಹಿಂದಿನ ಪಾಪವನ್ನು ದೇವರು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತೇಳಿ.
ಲೆಕ್ಕಕ್ಕೆ ತಕೊಂಡು
ಅಂದರೆ ಹಳೆ ಒಡಂಬಡಿಕೆಯಲ್ಲಿ ದೇವರು ಪಾಪವನ್ನು ಮರೆ ಮಾಡ್ತಾ ಇದ್ದಾನಂತೆ. ನಾವು 32ನೇ ಕೀರ್ತನೆಯಲ್ಲಿ ಓದ್ತೇವೆ, ಯಾವನ ಅಪರಾಧವು ಕ್ಷಮಿಸಲ್ಪಟ್ಟಿದೆಯೋ, ಯಾವನ
ಲೆಕ್ಕಕ್ಕೆ ಪಾಪ ಅಪರಾಧ.
ಪಾಪವು ಮರೆಯಾಗಿದೆಯೋ ಅಂತ ಅಲ್ವಾ?
ಹೌದು,
ಅಂದರೆ ಹಳೆ ಒಡಂಬಡಿಕೆಯಲ್ಲಿ ಪಾಪವನ್ನು ಮರೆ ಮಾಡ್ತಾ ಇದ್ರು, ಹೊಸ ಒಡಂಬಡಿಕೆಯಲ್ಲಿ ಪಾಪವನ್ನು ಏನು ಮಾಡ್ತಾರೆ ಸ್ವಾಮಿ?
ತೊಳೆದು
ಅದನ್ನು ಅಳಿಸಿ ಬಿಡ್ತಾನೆ. ಮತ್ತೆ ಅಲ್ಲಿ ಇಲ್ಲ, ಆ ಬೋರ್ಡ್ ಮತ್ತೆ ಕ್ಲಿಯರ್, ಮತ್ತೆ ಹಿಂದಿಂದ ಅಲ್ಲಿ ಕಾಣೋಕ್ಕೆ ಆಗಲ್ಲ. ಅದೇ ನಮ್ಮನ್ನು ನೀತಿವಂತನಾಗಿ ಡಿಕ್ಲೇರ್ ಮಾಡುವಂಥದ್ದು. ಅಂದರೆ ದೇವರು ಅಷ್ಟು ಕ್ಷಮಿಸ್ತಾನೆ. ದೇವರ ಕ್ಷಮೆ ಅಂತ ಹೇಳಿದ್ರೆ ಕೇವಲ ಕ್ಷಮಿಸುವುದು ಮಾತ್ರವಲ್ಲ, ಅದನ್ನು ಆತನು ನೆನಪಿಗೂ ತರಲ್ಲ ಅಂತ. ಅಷ್ಟು ದೇವರ ನಮ್ಮ ಮೇಲಿರ್ತಕ್ಕಂಥ ಪ್ರೀತಿ. ನಾವು ಸಹ ಹಾಗೆ ಆಗಬೇಕು. ನಾವೇನು ಮಾಡ್ತೇವೆ, ಕ್ಷಮಿಸ್ತೇವೆ, ಆದರೆ ನಾವು ಮರೆಯೋಕ್ಕೆ ಸಾಧ್ಯವಿಲ್ಲ.
ಮರೆಯೋದಿಲ್ಲ,
ಹಾಗೆ ಮರೆಯದೇ ಇರುವುದರಿಂದ ಸ್ವಲ್ಪ ದಿನ ಆಗುವಾಗ ಮತ್ತೆ ಅದು ನಮಗೆ ನೆನಪಿಗೆ ಬರ್ತದೆ.
ನೆನಪಿಗೆ
ಅವನು ನೋಡುವಾಗ ಮತ್ತೆ ನಮಗೆ ಅವನ ಮೇಲೆ ಸಿಟ್ಟುಕೊಳ್ಳಲಿಕ್ಕೆ ಸಾಧ್ಯ. ಆದ್ದರಿಂದ ಮರೆವು ಒಳ್ಳೆಯದು. ಅಂದರೆ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು, ದೇವರೇ ಅದು ಕ್ಷಮಿಸಲಿಕ್ಕೆ ಮಾತ್ರವಲ್ಲ, ಅದನ್ನು ಮರೆತು ಬಿಡುವುದಕ್ಕೆ ನನಗೆ ಕೃಪೆ ಕೊಡಬೇಕು ಅಂತೇಳಿ.
ಸಹಾಯ
ಇಲ್ಲಿ 7-70 ಸಾರಿ ಅವನನ್ನು ಏನು ಮಾಡಬೇಕು, ಕ್ಷಮಿಸಬೇಕು ಅಂತ ಪೇತ್ರನಿಗೆ ಸ್ವಾಮಿ ಹೇಳ್ತಾ ಇದ್ದಾನೆ.
ಕ್ಷಮಿಸ
ಅದರ 24ನೇ ವಚನದಲ್ಲಿ ಕೋಟ್ಯಾಂತರ ಸಾಲ ಮಾಡಿದನೊಬ್ಬನು ಅವನಿಗೆ ಹಿಡಿತಂದನು. ಸಾಲ ತೀರಿಸಲಿಕ್ಕೆ ಅವನಲ್ಲಿ ಹಣ ಇರಲಿಲ್ಲ.
ಆಗಲಿ
ಯಜಮಾನ ಅವನನ್ನು ಕ್ಷಮಿಸಿದೆ, ಯಾಕಂದರೆ ಅಲ್ಲಿ ಅವನಿಗೆ ತೀರಿಸಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನಾವು ಅದರ ಮೂಲ ಭಾಷೆಯಲ್ಲಿ ಕಲಿಯುವುದಾದರೆ ಹೆಚ್ಚು ಕಡಿಮೆ 10,000 ಟ್ಯಾಲೆಂಟ್ ಎಂಬುದಾಗಿ ಅವನು ಯಜಮಾನಿಗೆ ಕೊಡಬೇಕಾದಂತಹ ಹಣ 10,000 ಟ್ಯಾಲೆಂಟ್ ಅಂದರೆ ಹೆಚ್ಚು ಕಡಿಮೆ 500 ಮಿಲಿಯನ್ ರೂಪೀಸ್, ಇಂಡಿಯನ್ ಕರೆನ್ಸಿಯಲ್ಲಿ 500 ಮಿಲಿಯನ್ ಹಣ.
ಕೊಡು
ಅಂದರೆ ಅದನ್ನು ನಾವು ಕೋಟಿಗೆ ತರೋದಾದರೆ ಹೆಚ್ಚು ಕಡಿಮೆ 50 ಕೋಟಿ ರೂಪಾಯಿ.
10 ಕೋಟಿ.
50 ಕೋಟಿ ರೂಪಾಯಿ ಅವನು ಯಜಮಾನಿಗೆ ಕೊಡಬೇಕು.
ಅದು ಆ ಕಾಲಘಟ್ಟದಲ್ಲಿ.
ಅದು ಆ ಕಾಲಘಟ್ಟದಲ್ಲಿ. ಅಂದರೆ ಇದೊಂದು ಸಾಮ್ಯ.
ಸಾಮ್ಯ. ಹೌದು
ಯೇಸುಸ್ವಾಮಿ ಎಷ್ಟು ಸಾಲ ದೇವರು ನಮ್ಮಲ್ಲಿ ಕ್ಷಮಿಸಿದ್ದಾನೆ ಎಂಬುದನ್ನು ವಿವರಿಸಲಿಕ್ಕೆ ಅದು ಹೇಳಿದ್ದು.
ಹೌದು,
ಅಂದರೆ 10,000 ಟ್ಯಾಲೆಂಟ್ ಅಂತಂದರೆ ಇವತ್ತಿನ ಹೆಚ್ಚು ಕಡಿಮೆ ಎಷ್ಟು, 50 ಕೋಟಿ ರೂಪಾಯಿ ಸಾಲ ಅವನು ಹಿಡಿದುಕೊಂಡು ಬರ್ತಾ ಇದ್ದಾನೆ ಯಜಮಾನ ಬಳಿಗೆ. ಯಜಮಾನಿಗೆ ಗೊತ್ತಾಯಿತು 50 ಕೋಟಿ ಅವನಿಗೆ ತೀರ್ಸೋಕ್ಕೆ ಜೀವಮಾನದಲ್ಲಿ ಆಗುವಲ್ಲ, ಯಾಕಂದರೆ ಅಷ್ಟು ದೊಡ್ಡ ಹ್ಯೂಜ್ ಅಮೌಂಟ್ ಅವನು ಸಾಲಗಾರನಾಗಿದ್ದಾನೆ.
ಆಗುದಿಲ್ಲ.
ಈಗ ಯಜಮಾನ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿದ್ರಿಂದ ಯಜಮಾನ ಏನು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಕ್ಷಮಿಸ್ತೇನೆ.
ಕ್ಷಮಿಸಿ.
ಅವನು ಹೇಳ್ತಾ ಇದ್ದಾನೆ ಸ್ವಲ್ಪ ತಾಳಿಕೊಂಡು ನಿನ್ನದು ನಾನು ಕೊಟ್ಟು ತೀರಿಸ್ತೇನೆ ಅಂತ. ಯಜಮಾನಿಗೆ ಗೊತ್ತು ತೀರಿಸೋಕ್ಕಾಗಲ್ಲ ಅಂತೇಳಿ. ಅದರ 27ನೇ ವಚನದಲ್ಲಿ ಸೇವಕನ ಒಡೆಯನು ಕನಿಕರಪಟ್ಟು ಅವನನ್ನು ಬಿಡಿಸಿ ಆ ಸಾಲವನ್ನೆಲ್ಲ ಬಿಟ್ಟು ಬಿಟ್ಟನು. ನೋಡ್ರಿ, ದೇವರು ನಮ್ಮನ್ನು ಕ್ಷಮಿಸುವಂಥದ್ದು ನಮ್ಮ ಮೇಲಿರುವ ಕನಿಕರದಿಂದ. ದೇವರು ಕನಿಕರ ಉಳ್ಳ ದೇವರು. ಬೈಬಲ್ನ ದೇವರು ನಮ್ಮ ಮೇಲೆ ಕನಿಕರ ತೋರುವಾತನು. ಜನರ ಸಂದಣಿಯನ್ನು ನೋಡಿ ಅವರ ಮೇಲೆ ಕನಿಕರ ಪಟ್ಟನು ಅಂತೇಳಿ, ಇವರು ದಾರಿಯಲ್ಲಿ ಬಳಲಿ ಹೋಗುತ್ತಾರೆ ಎಂಬುದಾಗಿ ಕನಿಕರದಿಂದ ದೇವರು ಅವರಿಗೆ ಆಹಾರವನ್ನು ಮಾಡಿಕೊಟ್ಟದ್ದು. ನೋಡಿ, ಕನಿಕರ ಪಡುವಂಥ ಒಬ್ಬ ದೇವರನ್ನು ನಾವು ಬೈಬಲ್ನಲ್ಲಿ ಕಾಣ್ತೇವೆ. ಅದು ನಮ್ಮ ಕ್ಷಮಿಸುವ ವಿಚಾರದಲ್ಲಿರ್ಬೋದು, ನಮ್ಮ ಅನುದಿನ ಅಗತ್ಯತೆ ವಿಚಾರದಲ್ಲಿರ್ಬೋದು, ಯಾವಾಗಲೂ ನಮ್ಮ ಮೇಲೆ ಕನಿಕರವು ದಯೆಯುಳ್ಳಂತಹ ದೇವರು. ನಾವು ಸಹ ಆ ಕನಿಕರ ಉಳ್ಳವರಾಗಬೇಕು, ಅದೇ ದೇವರು ಬಯಸುವಂಥದ್ದು. ಇಲ್ಲಿ ಆ 50 ಕೋಟಿ ರೂಪಾಯಿ ಸಾಧ್ಯ ಇಲ್ಲ ಅವನಿಗೆ ಕೊಟ್ಟು ತೀರಿಸಲಿಕ್ಕೆ. ಅವನ ಮೇಲೆ ಯಜಮಾನನು ಕ್ಷಮಿಸ್ತಾ ಇದ್ದಾನೆ. ಈಗ ಕ್ಷಮಿಸಿದ ಸೇವಕ ಏನು ಮಾಡ್ತಾ ಇದ್ದಾನೆ? ಅವನು ಭಾಳ ಸಂತೋಷದಿಂದ ಮನೆಗೆ ಹೋಗುವಾಗ 29ನೇ ವಚನದಲ್ಲಿ ಅವನ ಜೊತೆ ಸೇವಕನು ಕಾಣ್ತಾ ಇದ್ದಾನೆ ಅಲ್ವಾ? ಆ ಸೇವಕನು ತನಗೆ 100 ಹಣ ಕೊಡಬೇಕಾದ ಜೊತೆ ಸೇವಕನ ಕಾಣ್ತಾ ಇದ್ದಾನೆ. ಅಲ್ಲಿ ಆ ಜೊತೆ ಸೇವಕನು ಈ ಸೇವಕನಿಗೆ ಎಷ್ಟು ಕೊಡಬೇಕು? 100 ಹಣ ಕೊಡಬೇಕು ಅಂತೇಳಿ. ಅಲ್ಲಿ ಟ್ಯಾಲೆಂಟ್ ಅಲ್ಲ, ಎಷ್ಟು? 100 ಹಣ ಕೊಡಬೇಕು.
ಹಣ
ಅಂದರೆ 100 ದಿನಾರಿ ಅಂತೇಳಿ ಮೂಲ ಭಾಷೆಯಲ್ಲಿ. ಅದು 10,000 ಟ್ಯಾಲೆಂಟು, ಇದು ಎಷ್ಟು?
100 ದಿನ
100 ದಿನಾರಿ. 100 ದಿನಾರಿ ಅಂತ ಹೇಳಿದರೆ ನಮ್ಮ ಇಂಡಿಯನ್ ರುಪೀಸಿಗೆ 800 ರೂಪಾಯಿ. ಎಷ್ಟು?
800,
800 ರೂಪಾಯಿ. ಅವನ ಯಜಮಾನಿಗೆ ಕೊಡಬೇಕಾದ ಎಷ್ಟು?
50 ಕೋಟಿ
50 ಕೋಟಿ ರೂಪಾಯಿ. ಇವನಿಗೆ ಸಿಗಬೇಕಾದ ಹಣ ಎಷ್ಟು?
800 ರೂಪಾಯಿ.
800 ರೂಪಾಯಿ. ಈ 800 ರೂಪಾಯಿಗೋಸ್ಕರ ಅವನೇನು ಮಾಡ್ತಾ ಇದ್ದಾನೆ? ತನ್ನ ಜೊತೆ ಸೇವಕನ್ನು ಕಂಡು ಅವನಿಗೆ ಹಿಡಿದು ಎಲ್ಲ ನನ್ನ ಸಾಲ ತೀರಿಸು ಎಂದು ಹೇಳಿ ಕುತ್ತಿಗೆ ಇಸಿಗಿದನಂತೆ. ಆಗ ಅವನ ಜೊತೆ ಸೇವಕನು ಅವನ ಕಾಲಿಗೆ ಬಿದ್ದು ಸ್ವಲ್ಪ ತಾಳಿಕೋ ತೀರಿಸ್ತೇನೆಂದು ಬೇಡಿಕೊಂಡನು. ಆದರೆ ಅವನು ಒಪ್ಪದೆ ಹೊರಟು ಹೋಗಿ ಆ ಸಾಲ ತೀರಿಸುವ ತನಕ ಅವನು ಸೆರೆಯಲ್ಲಿ ಹಾಕಿಸಿದನು. ಇಲ್ಲಿ ಮನುಷ್ಯನ ಕ್ರೂರತನ ಸ್ವಾಮಿ ವಿವರಿಸಲಿಕ್ಕೆ ಈ ಅಮೌಂಟಿನ ವ್ಯತ್ಯಾಸ ಹೇಳಿರುವಂಥದ್ದು. 50 ಕೋಟಿ ಹಣ ಮನ್ನಾ ಆದಂತಹ ಆ ವ್ಯಕ್ತಿ ಹೊರಗೆ ಬಂದು 800 ರೂಪಾಯಿ ಕೊಡಬೇಕಾದ ವ್ಯಕ್ತಿಯ ಕುತ್ತಿಗೆ ಹಿಡಿತಾ ಇದ್ದಾನೆ. ನೋಡಿ, ಅವನಲ್ಲಿ ಇರ್ತಕ್ಕಂತಹ ಕ್ರೂರತನ ಎಷ್ಟು, ದೇವರ ಕರುಣೆ ಎಷ್ಟು ದೊಡ್ಡದು. ಇದರ ಅಂತರವನ್ನು ನಮಗೆ ಆ ಎರಡು ಭಾಗವನ್ನು ಕಲಿಯುವಾಗ ನಮಗೆ ವ್ಯಕ್ತವಾಗಿ ಅರ್ಥ ಆಗ್ತದೆ ಅಲ್ವಾ?
ಈಗ ಈ ಸಂಗತಿ ಯಜಮಾನಿಗೆ ಗೊತ್ತಾಯಿತು. ಇವನು 800 ರೂಪಾಯಿ ಕೊಡಬೇಕಾದ ಸೇವಕನ ಕುತ್ತಿಗೆ ಹಿಡಿದನು, ಅವನನ್ನು ಈಗ ಜೈಲಲ್ಲಿ ಹಾಕಿದ್ದಾನೆ, ತೀರಿಸೋ ತನಕ ಬಿಡಲಿಲ್ಲ ಅಂತೆಂಬ ಸಂಗತಿ ಯಜಮಾನಿಗೆ ಗೊತ್ತಾಯಿತು. ಯಜಮಾನ ಏನು ಮಾಡ್ತಾ ಇದ್ದಾನೆ? 32ನೇ ವಚನದಲ್ಲಿ ಎಲ್ಲ ದುಷ್ಟ ಸೇವಕನೇ ಅಲ್ವಾ, ಹೇಗೆ ಅವನ್ನ ಕರೆಯುವುದು? ದುಷ್ಟ ಸೇವಕನೇ ಎಂಬುದಾಗಿ ಅಲ್ವಾ. 32ನೇ ವಾಕ್ಯ
ನೀಚನೆ,
ಕನ್ನಡದಲ್ಲಿ ಎಲ್ಲ ನೀಚನಾದಂತಹ ಸೇವಕನೇ ಎಂಬುದಾಗಿ ಅಲ್ಲ, ಎಲ್ಲ ನೀಚನೇ ಎಂಬುದಾಗಿ. ಅವನು ಮಾಡಿದಂತಹ ದುಷ್ಟತನ ಅಲ್ವಾ. ಏನು ಸ್ವಾಮಿ ಅಲ್ಲಿ ಆ ನೀಚ ದುಷ್ಟ ಅಂತ ಕರೀಲಿಕ್ಕೆ ಕಾರಣ? ನಾವು ಇನ್ನೊಬ್ಬರನ್ನು ಕ್ಷಮಿಸದೆ ಹೋದರೆ ನಾವು ಸಹ ಯಾರು? ನೀಚರು, ನಾವು ಸಹ ದುಷ್ಟರು.
ನೀಚರು.
ಇವನನ್ನು ದುಷ್ಟ ಅಂತ ಕರೀಲಿಕ್ಕೆ, ನೀಚ ಅಂತ ಕರೀಲಿಕ್ಕೆ ಇವನು ಯಾರನ್ನು ಕೊಲ್ಲಿಲ್ಲ ಅಲ್ವಾ.
ಹಾಂ,
ಇವನು ಕೊಲೆಪಾತಕ ಏನು ಮಾಡಲಿಲ್ಲ, ವ್ಯಭಿಚಾರ ಮಾಡಲಿಲ್ಲ, ದೊಡ್ಡ ಪಾಪ ಏನು ಮಾಡಲಿಲ್ಲ. ಆದರೆ ಇವನು ನೀಚನಾಗಲಿಕ್ಕೆ, ಇವನು ದುಷ್ಟನಂತ ಕರೀಲಿಕ್ಕೆ, ಅಷ್ಟು ಕಠಿಣ ಪದದಲ್ಲಿ ಉಪಯೋಗಿಸಲಿಕ್ಕೆ ಕಾರಣ ಇವನು ಕ್ಷಮಿಸದೇ ಇದ್ದದ್ದರಿಂದ. ಆದ್ದರಿಂದ ಇವನ ಅಪರಾಧ ಏನು? ಕ್ಷಮಿಸದೇ ಹೋದದ್ದು.
ಕ್ಷಮಿಸೋದು,
ನಾವು ಸಹ ಇನ್ನೊಬ್ಬರಿಗೆ ಕ್ಷಮಿಸದೇ ಹೋದರೆ ದೇವರು ನಮ್ಮನ್ನು ನೀಚನ ಹಾಗೆ ಅಥವಾ ದುಷ್ಟನ ಹಾಗೆ ನೋಡಿಕೊಳ್ತಾನೆ ಎಂಬ ಸಂಗತಿ ನಾವು ಮರೆಯಬಾರದು. ಅರಸನು ಮೊದಲು ಇವನ ಮೇಲೆ ಕ್ಷಮಿಸಿದ್ದ ಅಲ್ವಾ. ಇವನೇನು ಮಾಡಬೇಕಿತ್ತು? ತನ್ನ ಜೊತೆ ಸೇವಕನನ್ನು ಕ್ಷಮಿಸಬೇಕಿತ್ತು ಅಲ್ವಾ.
ಕ್ಷಮಿಸು.
ನೋಡ್ರಿ, ದೇವರ ಕರುಣೆ ನಮ್ಮ ಮೇಲೆ ಅಪಾರವಾಗಿ ಆತನು ತೋರಿಸಿದಾಗ ನಾವು ಆ ಕರುಣೆಯನ್ನು ಇತರರಿಗೆ ಅಪಾರವಾಗಿ ತೋರಿಸಬೇಕಿತ್ತು ಅಲ್ವಾ. ನಾವು ಇತರರನ್ನು ಕ್ಷಮಿಸುವ ಆಧಾರದಲ್ಲಿ ಮಾತ್ರವೇ ದೇವರು ನಮ್ಮನ್ನು ಕ್ಷಮಿಸುವಂಥದ್ದು. ನಾವು ಇತರರಿಗೆ ಕ್ಷಮಿಸದೇ ಹೋದರೆ ದೇವರ ಕೋಪ ನಮ್ಮ ಮೇಲೆ ಪ್ರಕಟ ಆಗ್ತದೆ. ನಮ್ಮನ್ನು ಕೇವಲ ದೇವರು ನೀಚ ಅಂತ, ದುಷ್ಟ ಸೇವಕನೇ ಅಂತ ಕರೆಯುವುದು ಮಾತ್ರವಲ್ಲ, ಅಲ್ಲಿ ಈ ಸೇವಕನ ಮೇಲೆ ದೇವರು ಏನು ಮಾಡಿದ, ಯಜಮಾನ ಏನು ಮಾಡಿದ? ಕೋಪಿಸಿಕೊಂಡ ಅಲ್ವಾ.
ಹೌದು,
ಅವನನ್ನು ಹಿಡಿದು ಏನು ಮಾಡಿದರು?
ಪೀಡಿಸೋದು, ಪೀಡಿಸು.
ಕೊನೆಯಲ್ಲಿ ನಾವು ಓಡ್ತಾ ಇದ್ದೇವೆ, ಅವನ ಸೆರೆಗೆ ಹಾಕ್ತಾ ಇದ್ದಾನೆ, ಪೀಡಿಸ್ತಾ ಇದ್ದಾನೆ ಅಲ್ವಾ. ನೋಡಿ, ನಾವು ಇನ್ನೊಬ್ಬರನ್ನು ಕ್ಷಮಿಸದೆ ಹೋಗುವಾಗ ನಮ್ಮನ್ನು ದೇವರು ದುಷ್ಟ ಅಂತ ಕರೆಯುವುದು ಮಾತ್ರವಲ್ಲ, ನಮ್ಮ ಮೇಲೆ ದೇವರು ಕೋಪಗೊಳ್ತಾನೆ. ಅದು ದೊಡ್ಡ ಸಂಗತಿ. ದೇವರ ಕೋಪ ಅಂತ ಹೇಳಿದ್ರೆ ನಮ್ಮ ಕೋಪ ಅಲ್ಲ, ಅಂದರೆ ನಮ್ಮ ಆ ವರ್ತನೆಯಲ್ಲಿ ದೇವರಿಗೆ ಮೆಚ್ಚುಗೆ ಇಲ್ಲ ಅಂತ ನಾನು ಹೇಳ್ತಾ ಇರುವಂಥದ್ದು.
ಹೌದು,
ನೋಡ್ರಿ, ನಮ್ಮ ಜೀವನದಲ್ಲಿ ಕ್ಷಮಿಸದೆ ಒಬ್ಬನೇ ವ್ಯಕ್ತಿ ಇದ್ರೂ ದೇವರೇನು ಮಾಡ್ತಾನೆ? ಕೋಪಿಸ್ತಾನೆ. ನಾವು 100 ಮಂದಿಗೆ ಕ್ಷಮಿಸಿದ್ರು, ಆದರೆ ಒಬ್ಬನನ್ನು ಕ್ಷಮಿಸದೆ ಉಳಿದರೂ ನಾವು ಯಾವ ಪಟ್ಟಿಗೆ ಬರ್ತೇವೆ?
ದುಷ್ಟ ದೇಶ.
ದುಷ್ಟ ಸೇವಕನ ಪಟ್ಟಿಗೆ ನಾವು ಬರ್ತೇವೆ ಅಲ್ವಾ. ಇವನು ಒಬ್ಬನಿಗೆ ಮಾಡಿದ್ದು ಅಲ್ವಾ, 100 ಮಂದಿಗೆ ಏನು ಹಂಗೆ ಮಾಡಿಲ್ಲ, ಒಬ್ಬನಿಗೆ ಮಾಡಿದರು.
ಹೌದು,
ನಾವು ಹೇಳ್ತೇವೆ, ಕೆಲವೊಮ್ಮೆ ಹೇಳ್ತೇವೆ, ನಾನು ಎಲ್ಲರನ್ನೂ ಕ್ಷಮಿಸಿ, ಆ ವ್ಯಕ್ತಿಯನ್ನು ಮಾತ್ರ ನನಗೆ ಕ್ಷಮಿಸೋಕ್ಕಾಗಲ್ಲ ಅಂತ ಅಲ್ವಾ. ಕ್ಷಮಿಸಲೇಬೇಕು, ಯಾಕಂದರೆ ಇಲ್ಲದಿದ್ದರೆ ದೇವರ ದೃಷ್ಟಿಯಲ್ಲಿ ನಾವು ಯಾರು?
ದೇವರು ಸಹ ಹಾಗೆ ಹೇಳ್ಬೋದಿತ್ತು, ನಾನು ಇಂಥ ಪಾಪ ನಾನು ಕ್ಷಮಿಸ್ತಾ ಇರಲಿಲ್ಲ ನಿಂದು.
ಹೌದೌದೌದೌದೌದು, ಇದನ್ನು ಮಾತ್ರ ನನಗೆ ಆಗಲ್ಲ, ಬಾಕಿ ಎಲ್ಲ ಕ್ಷಮಿಸ್ತೇನೆ ಅಂತ ದೇವ್ರಿಗೆ ಹೇಳ್ಬೋದಿತ್ತು.
ಹೌದು,
ಆದರೆ ನೋಡ್ರಿ, ಈತನನ್ನು ದೇವರು ಏನು ಮಾಡ್ತಾ ಇಲ್ಲ, ಕೊನೆಗೆ ಕ್ಷಮಿಸ್ತಾ ಇಲ್ಲ. ನೋಡಿ, ಇಲ್ಲಿ ನಾವು ಒಂದು ಸಂಗತಿ ಅರ್ಥ ಮಾಡಬೇಕು. ನಾವು ಒಬ್ಬರಿಗೆ ಕ್ಷಮಿಸದೆ ಹೋದರೆ ದೇವರು ನಮ್ಮನ್ನು ಕ್ಷಮಿಸಿದ್ದನ್ನು ಮತ್ತೆ ಆತನ ತಿರುಗಿ ಪಡೀತಾನೆ.
ಕ್ಷಮಿಸು.
ಈಗ 50 ಕೋಟಿ ರೂಪಾಯಿ ಕ್ಷಮಿಸಿದ ಯಜಮಾನ ಕೊನೆಯಲ್ಲಿ ಏನು ಮಾಡ್ತಾ ಇದ್ದಾನೆ? ಅಲ್ಲಿ ಅವನಿಗೆ ಏನು ಹೇಳ್ತಾ ಇದ್ದಾನೆ? ನಾವು ಆ ಕೊನೆಯ ಭಾಗದಲ್ಲಿ ಅವನಿಗೆ ಸಿಟ್ಟು ಬಂದು
ಸಾಲ ಕೊಡಬೇಕಾದ ಸಾಲ ತೀರಿಸುವ ತನಕ ಪೀಡಿಸುವವರ ಕೈಗೆ ಒಪ್ಪಿಸಿದೆ.
ನೋಡ್ರಿ, ಹಾಗಾದರೆ ಯಜಮಾನ ಕ್ಷಮಿಸಿದ್ದು ಅಲ್ವಾ, 50 ಕೋಟಿ ರೂಪಾಯಿ ಕ್ಷಮಿಸಿದ್ದು.
ಹೌದು,
ಆದರೆ ಇವನು ತನ್ನ 800 ರೂಪಾಯಿ ಕೊಡಬೇಕಾದ ಸೇವಕನನ್ನು ಕ್ಷಮಿಸದೇ ಇದ್ದದರಿಂದ ದೇವರೇನು ಮಾಡಿದ? ಆ ಕ್ಷಮಿಸಿದ್ದನ್ನು ತಿರುಗಿ ಪಡೆದ. ಮತ್ತೆ ಅವನಿಗೆ ಹೇಳ್ತಾ ಇದ್ದಾನೆ, 50 ಕೋಟಿ ತೀರಿಸುವ ತನಕ ನಿನ್ನನ್ನು ಎಲ್ಲಿಂದ ಬಿಡಲ್ಲ, ಸೆರೆಯಿಂದ ನಾನು ಬಿಡಲ್ಲ ಅಂತ.
ಬಿಡಲ್ಲ.
ಹಾಗಾದರೆ ನಾವು ನಮ್ಮ ಸಹೋದರನಿಗೆ ಕ್ಷಮಿಸದೆ ಹೋದರೆ ಅದರ ಪರಿಣಾಮ ಎಷ್ಟು ದೊಡ್ಡದು ಅಂತ. ನಮಗೆ ಒಂದು ವೇಳೆ ಹಿಂದಿನ ಪಾಪ ದೇವರು ಕ್ಷಮಿಸಿದ್ದಿದ್ರೆ ಅದನ್ನು ದೇವರು ಏನು ಮಾಡ್ತಾನೆ, ಮತ್ತೆ ಲೆಕ್ಕಕ್ಕೆ ತರ್ತಾನೆ ಅಂತೇಳಿ ಅಲ್ವಾ?
ಹೌದು,
ಅದು ಬಹಳ ಏನು ನಾವು ಯೋಚನೆ ಮಾಡಬೇಕಾದಂಥ ಒಂದು ಸಂಗತಿ. ಕ್ಷಮಿಸಿದ ಪಾಪವನ್ನು ಏನು ಮಾಡ್ತಾನೆ ದೇವರು ಮತ್ತೆ ಕ್ಷಮಿಸದೇ ಇರಲಿಕ್ಕೆ ಒಂದೇ ಕಾರಣ, ನಾವು ಕ್ಷಮಿಸದೇ ಇರುವುದು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಯಾವಾಗಲೂ ಏನು ಮಾಡಬೇಕು, ನಿರಂತರ ಕ್ಷಮಿಸ್ತಾ ಇದ್ದರೆ ದೇವರು ಮರೆಯುತ್ತಾ ಇರ್ತಾನೆ. ನಾವೆಲ್ಲಾದರೂ ಕ್ಷಮಿಸದೇ ಇದ್ದರೆ ದೇವರು ಏನು ಮಾಡ್ತಾನೆ, ಅದನ್ನೆಲ್ಲ ಮತ್ತೆ ಏನು ಮಾಡ್ತಾನೆ, ರೀಕಲೆಕ್ಟ್ ಮಾಡ್ತಾನೆ.
ನೆನಪಿಗೆ ತರು.
ಅದನ್ನೆಲ್ಲ ತೀರಿಸೋ ತನಕ ದೇವರು ನಮ್ಮನ್ನು ಬಿಡಲ್ಲ. ಅದರಿಂದ ಕ್ಷಮೆ ಏನು ಬಹಳ ಅಮೂಲ್ಯವಾದ. ಅಂದರೆ ಈ 500 ಮಿಲಿಯನ್ ಹಣ ತೀರಿಸಲು ಎಷ್ಟು ದಿನ ಬೇಕಾಗ್ತದೆ ಅಲ್ವಾ? ಅಲ್ಲಿ ತನಕ ಅವನನ್ನು ಸೆರೆಯಿಂದ ಯಜಮಾನ ಬಿಡ್ತಾ ಇಲ್ಲ ಅಲ್ವಾ? ಅದಕ್ಕೆ ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಕಲಿಸಿದ ಪ್ರಾರ್ಥನೆಯಲ್ಲಿ, ನಾನು ನನ್ನ ತಪ್ಪುಗಳನ್ನು ಇತರ ತಪ್ಪುಗಳನ್ನು ಕ್ಷಮಿಸುವ ಪ್ರಕಾರ ನನ್ನ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ.
ಇತರ ಕ್ಷಮಿಸಿದ, ಕ್ಷಮಿಸು.
ಅಂದರೆ ನಾನು ಯಾವ ಆಧಾರದಲ್ಲಿ ಕ್ಷಮಿಸ್ತೇನೋ, ಎಷ್ಟು ಅಮೌಂಟಲ್ಲಿ ಕ್ಷಮಿಸ್ತೇನೋ ಅಷ್ಟೇ ಅಮೌಂಟಲ್ಲಿ ದೇವರು ನನಗೇನು ಮಾಡ್ತಾನೆ, ಕ್ಷಮಿಸ್ತಾನೆ ಎಂಬುವಂಥದ್ದು. ಇಲ್ಲಿ ಕ್ಷಮಿಸುವುದಂದರೆ ಕೇವಲ ಬಾಯಿಂದ ಕ್ಷಮಿಸಿದ್ದೇನೆ ಅಂತ ಹೇಳುವಂಥದ್ದಲ್ಲ. ಕೆಲವರು ಹೇಳ್ತಾರೆ, ನಾನು ಕ್ಷಮಿಸಿದ್ದೇನೆ ಅಂತೇಳಿ. ಬಾಯಿಂದ ಹೇಳಲಿಕ್ಕೆ ನನಗೆ ಸುಲಭ, ಆದರೆ ಹೃದಯದಿಂದ ನಾವು ಕ್ಷಮಿಸಬೇಕು. ಹೃದಯದಿಂದ ಕ್ಷಮಿಸುವುದು, ಬಾಯಿಂದ ಕ್ಷಮಿಸುವುದು ಎರಡು ಎರಡು. ನನಗೆ ಗೊತ್ತು, ಎಷ್ಟೋ ಮಂದಿ ಕ್ಷಮೆ ಕೇಳ್ತಾರೆ ಸುಮ್ಮನೆ ಫಾರ್ ನೇಮ್ ಸೇವಿಕೆಗಾಗಿ, ಯಾರೋ ಒತ್ತಾಯದ ಮೇರೆಗೆ, ಆದರೆ ಹೃದಯದಿಂದ ಕ್ಷಮಿಸಿಲ್ಲ.
ಕೇಳಬೇಕು.
ಆ್ಯಕ್ಚುಲಿ ಇಲ್ಲಿ ಇವನು ಕೇವಲ ಬಾಯಿಂದಲ್ಲ, ಹೃದಯದಿಂದ ಕ್ಷಮಿಸಬೇಕಿತ್ತು ತನ್ನ ಜೊತೆ ಸೇವಕನ ಮೇಲೆ ಅಲ್ವಾ?
ನಾನು ಆ ಭಾಗವನ್ನು ಕಲಿತಾಗ ಹೊಸ ಒಡಂಬಡಿಕೆಯ ಆ ಪ್ರತ್ಯೇಕತೆ ನನಗೆ ಅರ್ಥ ಆಯಿತು. ಅಂದರೆ ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ಇರತಕ್ಕಂಥ ಅಜಗಜಾಂತರ ವ್ಯತ್ಯಾಸ ನಾವಲ್ಲಿ ಕಾಣ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ನಾವು ಕ್ಷಮಿಸದಿದ್ದರೂ ಪರವಾಗಿರಲಿಲ್ಲ, ನಮಗೆ ಪ್ರತೀಕಾರವನ್ನು ಇಟ್ಟುಕೊಂಡಿರ್ಬೋದಿತ್ತು. ಈಗ ದಾವೀದನು ತನ್ನ ಕೊನೆಯ ಸಮಯಕ್ಕೆ ಬಂದಾಗ ಅವನು 3 ಮಂದಿಯನ್ನು ಕ್ಷಮಿಸಿರಲಿಲ್ಲ. ದಾವೀದನ ಹೃದಯ ಪ್ರಕಾರ ಇರುವ ಮನುಷ್ಯ ದೇವರದು ಅಲ್ವಾ?
ಹೌದು.
ಆದರೂ ಅವನು 3 ಮಂದಿಯನ್ನು ಜೀವಮಾನದಲ್ಲಿ ಕ್ಷಮಿಸಿರಲಿಲ್ಲ. ಅವನು ಪ್ರಾಯಕ್ಕೆ ಬಂದು ಹಾಸಿಗೆ ಬಿದ್ದಿರುವಾಗ ತನ್ನ ಮಗನಾದ ಸೊಲೊಮೋನನ್ನು ಕರೆದು ಹೇಳ್ತಾ ಇದ್ದಾನೆ, ನೋಡಪ್ಪ, ನಾನು 3 ಮಂದಿಗೆ ನನಗೆ ಪ್ರತೀಕಾರ ಮಾಡಲಿಕ್ಕಾಗಿಲ್ಲ, ಆದ್ದರಿಂದ ನಿನ್ನ ಕಾಲದಲ್ಲಿ ಅವರನ್ನು ಸುಮ್ಮನೆ ಬಿಡಬೇಡ ಅಂತೇಳಿ ಅಲ್ವಾ?
ತೀರಿಸಿ
ನೋಡಿ, ಸಾಯುವಾಗಲೂ ಆ ಪ್ರತೀಕಾರವನ್ನು ಮಗನಿಗೆ ವರ್ಗಾವಣೆ ಮಾಡಿ ದಾವೀದನು ಸಾಯ್ತಾ ಇದ್ದಾನೆ. ದಾವೀದನೊಬ್ಬ ಒಳ್ಳೆ ಮನುಷ್ಯ. ಆದರೆ ನೀವು ಕೇಳ್ಬೋದು, ಅವನು ಅಷ್ಟೊಂದು ಹಾಗೆ ಯಾಕೆ ಇಟ್ಕೊಂಡಿದ್ದ ಅಂತ. ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ
ಪ್ರತೀಕಾರ
ಪ್ರತೀಕಾರ ಒಂದು ದೊಡ್ಡ ವಿಷಯ ಆಗಿರಲಿಲ್ಲ. ಯಾಕಂದರೆ ಅವರ ಪ್ರಮಾಣ ಹೇಳೋದು ಹಲ್ಲಿಗೆ ಬದಲಾಗಿ ಹಲ್ಲು, ಕಣ್ಣಿಗೆ ಬದಲಾಗಿ ಕಣ್ಣು, ಅದು ಧರ್ಮಶಾಸ್ತ್ರ ಹೇಳ್ತಾ ಇತ್ತು.
ಅಲ್ಲ.
ಅದರಿಂದ ದಾವೀದನು ಮಾಡಿದ್ದಕ್ಕೆ ಹಳೆ ಒಡಂಬಡಿಕೆ ಪ್ರಕಾರ ದೊಡ್ಡ ತಪ್ಪಾಗಿಲ್ಲ. ಸೊಲೊಮೋನು ಬಂದು ಅದನ್ನು ಅವರ ಸೈನ್ಯಾಧಿಪತಿಯಾದ ಎಂಥದ್ದು ಆಹಾಬನ, ಯೋವಾಬನನ್ನು ಮತ್ತು ಇನ್ನೊಂದು ಅವರ ನೆಂಟರು ಅವ್ರನ್ನೆಲ್ಲ ಏನು ಮಾಡ್ತಾರೆ, 3 ಮಂದಿಯನ್ನು ಸೈನ್ಯಾಧಿಪತಿಗಳನ್ನ ಕೊಲ್ತಾ ಇದ್ದಾರೆ ಅಲ್ವಾ?
ಹೌದು
ನಾನು ಹೇಳ್ತಾ ಬಂದದ್ದು, ಹೊಸ ಒಡಂಬಡಿಕೆಗೆ ಬರುವಾಗ ನಾವು ಹಳೆ ಒಡಂಬಡಿಕೆಯನ್ನು ಫಾಲೋ ಮಾಡೋಕ್ಕಾಗಲ್ಲ. ಹಳೆ ಒಡಂಬಡಿಕೆ ಆತ್ಮವಲ್ಲ ಹೊಸ ಒಡಂಬಡಿಕೆಯಲ್ಲಿ. ಒಂದು ಉದಾಹರಣೆ ನಾನು ಹೇಳ್ತೇನೆ. ಹಳೆ ಒಡಂಬಡಿಕೆಯ ಅಲ್ಲಿ ಇಬ್ರಿಯ ಪತ್ರಿಕೆ ನಾವು 12ನೇ ಅಧ್ಯಾಯದಲ್ಲಿ ಓದ್ತೇವೆ. ಯೇಸುವಿನ ರಕ್ತದ ಬಗ್ಗೆ ಅಲ್ಲಿ ಒಂದು ವಿಶೇಷ ಇದೆ.
ಹೌದು.
ಹಾಬೇಲಿನ ರಕ್ತಕ್ಕಿಂತ ಹಿತಕರವಾದಂಥ ರಕ್ತ ಯಾರ ರಕ್ತ?
ಹಿತಕರವಾದ ಯೇಸುವಿನ
ಯೇಸುವಿನ ರಕ್ತ. ಹಾಬೇಲಿನ ರಕ್ತದ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಹಾಬೇಲಿನ ರಕ್ತ ಭೂಮಿಯಿಂದ ಪ್ರತೀಕಾರಕ್ಕಾಗಿ ಕೂಗುತ್ತಾ ಇದೆ. ನೋಡಿ, ಕಾಯಿನು ತನ್ನ ತಮ್ಮನಾದ ಹಾಬೇಲನ್ನು ಕೊಂದಾಗ ಅವನ ರಕ್ತ ಭೂಮಿಯಲ್ಲಿ ಬಿತ್ತು. ಆ ರಕ್ತ ಇವತ್ತು ಕೂಗ್ತಾ ಇದೆ. ಆತಕ್ಕಾಗಿ ಕೂಗ್ತಾ ಇದೆ?
ಪ್ರತೀಕಾರ,
ಪ್ರತೀಕಾರಕ್ಕಾಗಿ, ತನ್ನ ಅಣ್ಣನ ಮೇಲೆ ಪ್ರತೀಕಾರ ತೀರಿಸುವುದಕ್ಕಾಗಿ. ಆಮೇಲೆ ಇಬ್ರಿ ಪತ್ರಿಕಾರನು ಹೇಳ್ತಾ ಇದ್ದಾನೆ, ಅವನ ರಕ್ತಕ್ಕಿಂತ ವಿಶೇಷವಾದ್ದು ಯಾರ ರಕ್ತ?
ಯೇಸುವಿನ
ಯೇಸುವಿನ ರಕ್ತ. ಯಾಕಂದರೆ ಹಳೆ ಒಡಂಬಡಿಕೆಯ ರಕ್ತದ ಪ್ರತ್ಯೇಕತೆ ಅದು ಪ್ರತೀಕಾರಕ್ಕಾಗಿ ಕೂಗಾಟ ಮಾಡ್ತದೆ. ಆದರೆ ಹೊಸ ಒಡಂಬಡಿಕೆಯ ರಕ್ತದ ಪ್ರತ್ಯೇಕತೆ ಶಿಲುಬೆಯಲ್ಲಿ ಅದು ಕ್ಷಮಿಸುವ ರಕ್ತ.
ಕ್ಷಮೆ.
ತಾನು ಯಾವ ತಪ್ಪು ಮಾಡಲಿಲ್ಲ. ತಾನು 5 ಕೋರ್ಟಲ್ಲಿ 7 ಸಾರಿ ಯೇಸುಸ್ವಾಮಿನ ನ್ಯಾಯ ವಿಚಾರಣೆ ಮಾಡಿದರು. ಪಿಲಾತನ ಭಾಗದಲ್ಲಿ 2 ಸಾರಿ, ತಿರ್ಗಾ ಮುರುಘ ಅವರು ಏನು ಮಾಡಿದರು? ನ್ಯಾಯ ವಿಸ್ತಾರಣೆ ಮಾಡಿದರು. 7 ಸಾರಿ ನ್ಯಾಯ ವಿಸ್ತಾರಣೆ ಮಾಡಿಯೂ 5 ಮಂದಿಗೂ 5 ಕೋರ್ಟಿಗೂ ಏನು ತಪ್ಪು ಕಂಡುಹಿಡಿಯಲಿಕ್ಕಾಗಿಲ್ಲ.
ತಪ್ಪು.
ಸಾಮಾನ್ಯವಾಗಿ ನಾವೆಲ್ಲ ಏನು ಸೆಕ್ಷನ್ ಕೋರ್ಟಿಗೆ ಹೋಗ್ತೇವೆ, ಆಮೇಲೆ ಹೈಕೋರ್ಟಿಗೆ ಹೋಗ್ತೇವೆ, ಅಲ್ಲಿಂದ ಅಪೀಲಿಗೆ ಎಲ್ಲಿಗೆ ಹೋಗ್ತೇವೆ? ಸುಪ್ರೀಂ ಕೋರ್ಟಿಗೆ ಹೋಗ್ತೇವೆ ಅಲ್ವಾ? ಅಲ್ಲಿಗೆ ಮುಗೀತು ಸುಪ್ರೀಂ ಕೋರ್ಟ್ ಲಾಸ್ಟ್ ಜಡ್ಜ್ಮೆಂಟ್ ಅಲ್ವಾ?
ಹೌದು
ಆಮೇಲೆ ಅಪೀಲ್ ಹೋಗ್ಬೋದು. ಆದರೆ ಯೇಸು ಸ್ವಾಮಿಯನ್ನು ಎಷ್ಟು 3 ಕೋರ್ಟಲ್ಲಿ, 5 ಕೋರ್ಟಲ್ಲಿ ಏನು ಮಾಡಿದ್ರಂತೆ, 7 ಸಾರಿ ವಿಸ್ತಾರಣೆ ಮಾಡಿದರು. ಎಲ್ಲ ಜಡ್ಜ್ಮೆಂಟು ಬಂದದ್ದೇನು? ಇವನಲ್ಲಿ ಯಾವ ಅಪರಾಧವೂ ಇಲ್ಲ ಎಂಬುದು. ಕೊನೆಗೆ ಏನು CJ ಏನು ಚೀಪ್ ಏನು ಅವತ್ತಿನ ಜಡ್ಜ್ ಆದಂತಾಗ ಪಿಲಾತ ಅವರ ಮುಂದೆ ಏನು ಮಾಡಿದ್ರಂತೆ, ನೀರು ತರಿಸಿ ಏನು ಮಾಡಿದ, ಕೈ ತೊಳೆದನಂತೆ.
ಕೈ ತೊಳೆದು
ಯಾಕಂದರೆ ಇವನೊಬ್ಬ ನೀತಿವಂತ, ಇವನನ್ನು ನಾನು ಏನಾದರೂ ತಪ್ಪಿಗೆ ಶಿಕ್ಷೆ ವಿಧಿಸಿದರೆ ದೇವರು ನನ್ನನ್ನು ಕ್ಷಮಿಸಲ್ಲ, ಆದ್ದರಿಂದ ಇವನ ರಕ್ತದಲ್ಲಿ ನನಗೆ ಪಾಲಿಲ್ಲ ಅಂತ ಹೇಳಿಬಿಟ್ಟು ಕೈ ತೊಳೆದ್ರಂತೆ ಜನರ ಮುಂದೆ.
ಪಾಲ
ಅಷ್ಟು ನೀತಿವಂತನಾದ ಯೇಸು ಸ್ವಾಮಿ ಶಿಲುಬೆ ಮೇಲೆ ಬಿದ್ದು ಸಾಯುವಾಗ ಹೇಳಿದಂತಾಗ ಮಾತೇನು ಗೊತ್ತಾ? ತಂದೆ, ಇವರು ಮಾಡುವುದು ಏನೆಂದು ಅರಿಯರು, ಆದ್ದರಿಂದ ಇವರನ್ನ ಏನು ಮಾಡಬೇಕು?
ಕ್ಷಮಿಸು,
ಕ್ಷಮಿಸಬೇಕು. ಹಾಬೇಲಿನ ರಕ್ತ ಪ್ರತೀಕಾರ, ದೇವರೇ ಕ್ಷಮಿಸಬೇಡ, ಅವನಿಗೆ ನನಗೆ ಬಂದ ಹಾಗೆ ಅವನಿಗೂ ಮಾಡುವಂತ ಕೂಗ್ತಾ ಇರುವಾಗ ಹೊಸ ಒಡಂಬಡಿಕೆಯ ಮಧ್ಯಸ್ಥನಾದ ಯೇಸು ಕ್ರಿಸ್ತನ ರಕ್ತ ಕ್ಷಮೆಗಾಗಿ ಕೂಗ್ತಾ ಇದೆ.
ಪ್ರತೀಕಾರ.
ಅಲ್ಲಿ ಪ್ರತೀಕಾರಕ್ಕಾಗಿ ಕೂಗ್ತಾ ಇದೆ, ಇಲ್ಲಿ ಕ್ಷಮೆಗಾಗಿ ಕೂಗ್ತಾ ಇದೆ. ನಾನು ನಿಮ್ಮಲ್ಲಿ ಕೇಳ್ತೇನೆ, ನಾವು ಯಾರ ಫಾಲೋವರ್ಸ್? ಹಾಬೇಲಿನ ಫಾಲೋವರ್ಸು ಅಥವಾ ಯೇಸು ಸ್ವಾಮಿಯ ಫಾಲೋವರ್ಸು? ನಾವು ಯೇಸು ಸ್ವಾಮಿಯನ್ನು ಹಿಂಬಾಲಿಸುವವರಾದರೆ ಎಷ್ಟೇ ಕಠಿಣವಾದ ತಪ್ಪು ಜನರು ನಮಗೆ ಮಾಡಿದರೂ ನಾವು ಕ್ಷಮಿಸಲಿಕ್ಕೆ ಬಾಧ್ಯಸ್ಥರಾಗಿದ್ದೇವೆ. ನಾವು ಈ ಸಾಮ್ಯ ಪರಲೋಕ ರಾಜ್ಯದಲ್ಲಿ ಹೇಗೆ ದೇವರನ್ನು ಪ್ರೀತಿಸಬೇಕು, ಮನುಷ್ಯರನ್ನು ಪ್ರೀತಿಸಬೇಕು ಎಂಬುದಾಗಿ ನಾವು ಜನರನ್ನು ಪ್ರೀತಿಸುವುದು ಕ್ಷಮಿಸುವುದರ ಮೂಲಕ.
ಕ್ಷಮೆ ಕೊಡದೆ ನಮಗೆ ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ.
ನೋಡ್ರಿ, ಯಾರೊಬ್ಬರು ಹೇಳಿದ್ದು, ಒಬ್ಬ ವ್ಯಕ್ತಿಗೆ ನಾವು ಮಾಡುವಂತಹ ಅತಿ ದೊಡ್ಡ ಕೆಟ್ಟತನ ಏನು ಗೊತ್ತಾ? ಅವನ್ನ ಕ್ಷಮಿಸದೇ ಇರುವಂಥದ್ದು. ಅದಕ್ಕಿಂತ ದೊಡ್ಡ ಕೆಟ್ಟತನ ನಮಗೆ ಮಾಡೋಕ್ಕಾಗಲ್ಲ. ಒಂದು ಉದಾಹರಣೆ ನಾನು ಹೇಳ್ತೇನೆ. ನಮ್ಮ ಗಂಡ ಹೆಂಡತಿಯ, ಪ್ರತಿಯೊಬ್ಬರ ಗಂಡ ಹೆಂಡತಿ ಜೀವಿತದಲ್ಲಿ ಈಗ ಹೆಂಡತಿ ಏನಾದರೂ ತಪ್ಪು ಮಾಡಿದರೆ ಗಂಡ ಮಾತಾಡಲ್ಲ, ಕ್ಷಮಿಸಲ್ಲ. ಅದೇ ಅವಳಿಗೆ ಕೊಡುವಂಥ ಅತಿ ದೊಡ್ಡ ಶಿಕ್ಷೆ. ಅದಕ್ಕಿಂತ ದೊಡ್ಡ ಶಿಕ್ಷೆ ಇದೆಯಾ? ಅವಳು ಏನೆಲ್ಲ ಪ್ರಯತ್ನ ಪಟ್ಟರು ಗಂಡಂದ್ರೆ ಏನು ಮಾಡಲ್ಲ, ಇನ್ಕ್ಲೂಡಿಂಗ್ ನಾವು ಏನು ಮಾಡಲ್ಲ, ನಾವು ಮಾತಾಡಲ್ಲ. ಮಾತಾಡುವಾಗ ಅವಳಿಗೆ ಮತ್ತೆ ಏನಾಗ್ತದೆ? ಬೇಜಾರು ಜಾಸ್ತಿ ಆಗ್ತದೆ. ನಾನು ಕ್ಷಮಿಸಿದ್ದೇನೆ ಅಂತ ಹೇಳಿದರೆ ಆ ಸಮಸ್ಯೆಯಲ್ಲಿ ಮುಗಿದೋಯ್ತು.
ಹೌದು,
ಅಷ್ಟು ಅರ್ಧ ದಿವಸವ, ಒಂದು ದಿವಸವ ಅಥವಾ 4 ದಿವಸ, ಒಂದು ವಾರನೋ ನಾವೇನು ಮಾತಾಡದೆ ಕ್ಷಮಿಸದೆ ಹಿಡಿದಿಡ್ತೇವೋ ಅದೇ ಅವಳಿಗೆ ಕೊಡುವಂಥ ಅತಿ ದೊಡ್ಡ ಶಿಕ್ಷೆ. ಒಬ್ಬ ವ್ಯಕ್ತಿಗೆ ನಾವು ಕೊಡುವ ಅತಿ ದೊಡ್ಡ ಕೆಟ್ಟತನ ಅಂತ ಹೇಳಿದ್ರೆ ಯಾವುದು?
ಕ್ಷಮಿಸದೆ.
ಕ್ಷಮಿಸದೇ ಇರುವಂಥದ್ದು. ಕ್ಷಮಿಸುವುದಕ್ಕೆ ಮೂಲ ಭಾಷೆಯಲ್ಲಿ ಬಿಟ್ಟು ಬಿಡುವುದು ಅಂತ, ಬಿಟ್ಟು ಬಿಡುವುದು. ನಾವು ಸಾಮಾನ್ಯವಾಗಿ ಈ ಪಾರ್ಕಿಗೆ ವಾಕಿಂಗ್ ಎಲ್ಲ ಹೋಗುವಾಗ ನಾಯಿಯನ್ನು ಕರ್ಕೊಂಡು ಹೋಗ್ತಾರೆ ಅಲ್ವಾ?
ಹಾಂ,
ಈ ದೊಡ್ಡ ನಾಯಿಗಳು ಕೆಲವು ಮನುಷ್ಯರನ್ನ ಎಳ್ಕೊಂಡು ಹೋಗೋದು ನಾನು ನೋಡಿದ್ದೇನೆ ಅಲ್ವಾ? ನಾಯಿ ಒಳ್ಳೆ ಆರೋಗ್ಯ ಇದೆ, ಇವ ಪಾಪ ಬಡಕರು, ಇವನನ್ನು ಎಳ್ಕೊಂಡು ಹೋಗ್ತಾ ಇರ್ತದೆ ನಾಯಿ ಅಲ್ವಾ? ಬಿಡಲ್ಲ, ಬಿಟ್ಟರೆ ನಾಯಿ ಫ್ರೀ ಆಗ್ತದೆ. ನಾನು ಅದು ನೋಡುವಾಗ ನಮ್ಮ ಜೀವನಕ್ಕೆ ನಾನು ಹೋಲಿಸ್ತೇನೆ, ನಾವು ಸಹ ಹಾಗೆ ಬಿಡಲ್ಲ, ಎಷ್ಟು ಹೇಳಿದ್ರೂ ನಾವು ಬಿಡಲ್ಲ, ನಾವು ಬಿದ್ರೂ ಬಿಡಲ್ಲ ಅಲ್ವಾ? ನಾಯಿ ಎಳ್ಕೊಂಡು ಹೋದ್ರೂ ಬಿಡಲ್ಲ. ಇದೇ ಕ್ಷಮಿಸದೇ ಇರತಕ್ಕಂಥ ಅನುಭವ. ಬಿಟ್ಟು ಬಿಟ್ಟರೆ ಅವರು ಫ್ರೀ, ನಾವು ಫ್ರೀ ಅಲ್ವಾ?
ಹೌದು,
ಬಿಡಲ್ಲ, ನಾವು ಬಿಡಲ್ಲ, ಜೀವಮಾನದಲ್ಲಿ ಬಿಡಲ್ಲ. ಕೆಲವರು ಹೇಳಿದ್ರು ಹೇಗೆ ಕ್ಷಮಿಸಲಿಕ್ಕೆ ಆಗ್ತದೆ ಅವನಂತರ ಅಂತ. ಹೇಗೆ ಕ್ಷಮಿಸಲಿಕ್ಕೆ ಆಗ್ತದೆ? ಕ್ಷಮಿಸಬೇಕು ಅಷ್ಟೇ.
ಸ್ವಾಮಿ ಕ್ಷಮಿಸಿಲ್ವಾ? ಅಷ್ಟು ಏನು ನಾನು ಹಾಗೆ ಹೇಳಿದ ಹಾಗೆ ಏನು ತಪ್ಪು ಮಾಡದಂತಾಗ ಏನು ನೀತಿವಂತನಾದ ಯೇಸು ಸ್ವಾಮಿ ಜನರ ತಪ್ಪನ್ನೆಲ್ಲ ತಾನು ಹೊತ್ತುಕೊಂಡು ಏನು ಮಾಡ್ತಾ ಇದ್ದಾನೆ?
ಕ್ಷಮಿಸ್ತೇನೆ,
ಕ್ಷಮಿಸ್ತಿದ್ರೆ ನಾವು ಒಂದು ವೇಳೆ ತಪ್ಪು ಮಾಡಿದರೂ ಅಥವಾ ಮಾಡದೇ ಇದ್ರೂ ನಾವು ಇತರರು ನಮಗೆ ಪ್ರತೀಕಾರ ಮಾಡುವಾಗ ನಾವು ಏನು ಮಾಡಬೇಕು? ಅವ್ರನ್ನ ಖಂಡಿತವಾಗಿ ಕ್ಷಮಿಸಿ ಬಿಟ್ಟು ಬಿಡಬೇಕು.
ಕ್ಷಮಿಸಿ.
ಮೂಲ ಭಾಷೆಯಲ್ಲಿ ಕ್ಷಮಿಸುವುದಕ್ಕೆ ಬಿಟ್ಟು ಬಿಡುವುದು ಅಂತ ಅರ್ಥ. ರಿಲೀಸ್ ದೆಮ್, ಅವ್ರನ್ನ ರಿಲೀಸ್ ಮಾಡಬೇಕು. ಈಗ ಆಗದಿದ್ದರೆ ನಾವು ಸೆರೆಯಲ್ಲಿರ್ತೇವೆ, ಅವರು ಸೆರೆಯಲ್ಲಿರ್ತಾರೆ ಅಲ್ವಾ?
ಹೌದು.
ನಮ್ಮ ಜೀವಿತ ಸೆರೆಯಲ್ಲಿ ಕೊರಗಿ ಹಾಳು ಮಾಡಲಿಕ್ಕಿರುವ ಜೀವಿತವಲ್ಲ, ನಾವು ಸ್ವಾತಂತ್ರ್ಯ ಅನುಭವಿಸಬೇಕಾದ ಜೀವಿತ. ಆದ್ದರಿಂದ ಒಬ್ಬ ಸಹೋದರನನ್ನು ಪ್ರೀತಿಸುವುದು ಹೇಗೆ? ನಿಜವಾಗಿ ಕ್ಷಮಿಸುವುದರ ಮೂಲಕವಾಗಿದೆ. ನಾವು ಹಿಂದಿನ ಸಾಮ್ಯದಲ್ಲಿ ಕಲಿತೇವೋ ಏನು, ದೇವರನ್ನು ನಾವು ಹೇಗೆ ಪ್ರೀತಿಸಬೇಕು? ದೇವರನ್ನು ಪ್ರೀತಿಸಲಿಕ್ಕೆ ದೇವರು ನಮ್ಮನ್ನು ಕ್ಷಮಿಸಿದೆ, ಅದಕ್ಕೆ ದೊಡ್ಡ ಕಾರಣ. ಇಲ್ಲಿ ನಾವು ಸಹೋದರನನ್ನು ಹೇಗೆ ಪ್ರೀತಿಸಬೇಕು ಅಂತ ಈ ಸಮಯದಲ್ಲಿ ಹೇಗೆ ನಾವು ಅವರನ್ನು ಕ್ಷಮಿಸುವುದರ ಮೂಲಕ ನಾವು ಅವರನ್ನು ಪ್ರೀತಿಸುವುದಕ್ಕೆ ಸಾಧ್ಯ. ದೇವರು 50 ಕೋಟಿ ನಮ್ಮನ್ನು ಕ್ಷಮಿಸಿದ್ದಾನೆ. ನಾವು 800 ರೂಪಾಯಿಗೋಸ್ಕರ ಏನು ಮಾಡ್ತೇವೆ? ಅನೇಕ ಸಾರಿ ಇತರರನ್ನು ಕ್ಷಮಿಸದೆ ಹೋಗ್ತಾ ಇದ್ದೇವೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವೆಲ್ಲರನ್ನು ಧಾರಾಳವಾಗಿ ಕ್ಷಮಿಸೋಣ.
ಆಮೇನ್,
ಕ್ಷಮೆ ನಮಗೆಲ್ಲರಿಗೂ ಕೊಡೋಣ. ಏನು ನಾವು ಯಾರನ್ನು ಹಿಡಿದಿಟ್ಟುಕೊಳ್ಳೋದು ಬೇಡ. ನಮಗೆ ಕೊಡಲಿಕ್ಕೆ ಇರುವಂತಹ ಅತಿ ದೊಡ್ಡ ಬಹುಮಾನ ಇತರರನ್ನು ಕ್ಷಮಿಸುವಂಥದ್ದಾಗಿದೆ.
ಆಮೇನ್,
ಆದ್ದರಿಂದ ಧಾರಾಳವಾಗಿ ಕ್ಷಮಿಸುತ್ತಾ ಇತರರ ಮೇಲೆ ಪ್ರೀತಿ ತೋರಿಸೋಣ.
ಆಮೇನ್. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ದೇವಸೇವಕರು ಇವತ್ತು ಸಾಮ್ಯದ ಮೂಲಕ ವಿವರಿಸುವಾಗ ಕ್ಷಮೆಯ ಬಗ್ಗೆ ಹೇಳ್ತಾ ಇದ್ದಾರೆ. ನಾವು ಪ್ರೀತಿಸಬೇಕಾದ್ರೆ ನಾವು ಕ್ಷಮೆ ಕೊಡಬೇಕು. ಕ್ಷಮೆ ಕೊಡದೆ ನಮಗೆ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮ ಎಲ್ಲ ತಪ್ಪುಗಳನ್ನು, ನಾವು ನಮ್ಮನ್ನೊಮ್ಮೆ ಲೆಕ್ಕ ಮಾಡೋದಾದ್ರೆ ನಾವು ಎಷ್ಟೋ ತಪ್ಪುಗಳನ್ನು ಮಾಡಿದ್ದೇವೆ. ಆ ತಪ್ಪುಗಳನ್ನು ದೇವರು ಕ್ಷಮಿಸಿದ್ದಾನೆ. ಆ ತಪ್ಪುಗಳು ಕ್ಷಮಿಸಿದ ದೇವರ ಪ್ರೀತಿಯಿಂದ ನಾವು ಇತರರ ತಪ್ಪುಗಳನ್ನು ಕ್ಷಮಿಸೋಣ ಪ್ರಿಯರೇ. ಆಗ ಮಾತ್ರ ನಾವು ಆ ಪ್ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ಈ ಸಾಮ್ಯದ ಕಲಿವಿಕೆಯಲ್ಲಿ ಇತರರನ್ನು ಪ್ರೀತಿಸುವುದು ಹೇಗೆ, ಕ್ಷಮೆ ಕೊಟ್ಟು ಎಂಬುದಾಗಿ ಹೇಳಿದಂಥ ಆ ಸಾಮ್ಯದ ಮೂಲಕವಾಗಿ ಮಾತಾಡಿದ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Pastor, praise Lord. ಪ್ರೀತಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಸಾಮ್ಯದೊಂದಿಗೆ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.